Bailhongal ತಾಲೂಕಿನ ವಣ್ಣೂರು ಗ್ರಾಮದಲ್ಲಿ ಮನೆಯ ಹೊರಗಡೆ ಮಲಗಿದ್ದ ನಿಂಗಪ್ಪ ಅರವಳಿ ಎಂಬ ವ್ಯಕ್ತಿಯನ್ನ ಭೀಕರವಾಗಿ ಕೊಡಲಿಯಿಂದ ಕೊಲೆ ಮಾಡಿದ ಮೂವರು ಆರೋಪಿಯನ್ನ ನೇಸರಗಿ ಪೊಲೀಸರು ಬಂಧಿಸಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಶುಕ್ರವಾರ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಕಳೆದ 18ನೇ ತಾರೀಕು ಬೆಳಿಗ್ಗೆ ಶ್ರೀ ಕುಬೇಂದ್ರಪ್ಪನವರು ನಮ್ಮ ಪೊಲೀಸ್ ಠಾಣೆಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿಯ ಪ್ರಕಾರ ಮನೆ ಹೊರಗಡೆ ಮಲಗಿರ್ತಕ್ಕಂಥ ಅವರ ತಮ್ಮ ನಿಂಗಪ್ಪ ಬಸಪ್ಪ ಅರವಳ್ಳಿ ಅಲಿಯಾಸ್ ಮುಕ್ಕುಳಿ ಅನ್ನೋಂಥವ್ರು, ವಯಸ್ಸು 41 ವರ್ಷ, ವಣ್ಣೂರು ಗ್ರಾಮದವನು, ಬೆಳಗ್ಗೆ ಕೊಲೆ ಆಗಿದ್ದಾನೆ ಅನ್ನೋಂಥ ಮಾಹಿತಿಯನ್ನು ಕೊಡ್ತಾರೆ. ತಕ್ಷಣ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ. ಸ್ಥಳಕ್ಕೆ ಧಾವಿಸಿ ಅಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡಿದಾಗ ಮೃತನಾದಂಥ ನಿಂಗಪ್ಪನನ್ನು ಯಾರೋ ದುಷ್ಕರ್ಮಿಗಳು ಕೊಡಲಿಯಿಂದ ಅವನ ಕತ್ತಿನ ಸೂಕ್ಷ್ಮವಾದ ಭಾಗಕ್ಕೆ ಕೊಡಲಿಯ ಹೊಡೆತದಿಂದ ಹೊಡೆದು ಅದರಿಂದ ಅವನು ಸಾವನ್ನಪ್ಪಿದ್ದು ಕಂಡುಬರುತ್ತೆ. ತದನಂತರ ಆ ಪ್ರಕಾರವಾಗಿ ಅವರ ಅಣ್ಣ ಕುಬೇಂದ್ರನಿಂದ ಒಂದು ಕಂಪ್ಲೇಂಟನ್ನು ತಗೊಳ್ತಾರೆ. ತೆಗೆದುಕೊಂಡಾಗ ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ಅವನ ಹೆಂಡತಿ ನೀಲಮ್ಮ ಹೇಳ್ತಾಳೆ, ಕಳೆದ ರಾತ್ರಿ ಅವನು ಕುಡಿದು ಗಲಾಟೆ ಮಾಡ್ತಾ ಇದ್ದ, ಸೊ ಆ ಸಂದರ್ಭದಲ್ಲಿ ಅವನ ಮನೆ ಹೊರಗಡೆ ಮಲಗಲಿಕ್ಕೆ ನಾನೇ ಹೇಳಿದ್ದು ಅಂತ ಹೇಳ್ತಾಳೆ. ತದನಂತರ ನಮ್ಮ ಮಾಹಿತಿದಾರನ ಸಂಪರ್ಕಿಸಿ ಕೆಲವೊಂದು ವಿಚಾರಗಳನ್ನ ಪರಿಶೀಲನೆ ಮಾಡಿದಾಗ ಈ ಮಹಿಳೆಯನ್ನ ನಾವು ಸಂಶಯ ಪಡುವ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಮಹಿಳೆ ತಾನು ಕೆಲಸ ಮಾಡತಕ್ಕಂಥ ಒಂದು ಸ್ಥಳದಲ್ಲಿ ಇನ್ನೊಬ್ಬನ ಜೊತೆ ಪ್ರೀತಿ ಮಾಡ್ತಾ ಇದ್ದಿದ್ದು ನಮ್ಮ ಗಮನಕ್ಕೆ ಬರುತ್ತೆ. ಆ ವಿಚಾರವಾಗಿ ಮಹೇಶ್ನನ್ನ, ಈ ಮಹಿಳೆ ಪ್ರೀತಿ ಮಾಡ್ತಾ ಇದ್ದ ಮಹೇಶ್ ಅನ್ನೋಂಥ ವ್ಯಕ್ತಿಯನ್ನ ಅವನ್ನ ನಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದಾಗ ಅವನು ತಾನೇ ಈ ಕೊಲೆಯನ್ನು ಮತ್ತೊಬ್ಬರ ಮುಖಾಂತರ ಮಾಡಿಸೋದಾಗಿ ಒಪ್ಪಿಕೊಳ್ತಾನೆ. ಮಹೇಶ್ನನ್ನ ವಿಚಾರಣೆ ಮಾಡಿ ತದನಂತರ ಈ ಮಹಿಳೆಯನ್ನು ಕೂಡ ನಾವು ನಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತೀವಿ. ಆ ಮಹಿಳೆ ಕೂಡ ಆ ಕೊಲೆಯ ಪ್ಲ್ಯಾನಿಂಗ್ ಕಾನ್ಸ್ಪಿರಸಿಯಲ್ಲಿ ಸಂಚಿನಲ್ಲಿ ಭಾಗಿಯಾಗಿರೋದು ಕಂಡುಬರುತ್ತೆ. ಇವರಿಬ್ಬರೂ ಕೂಡ ಈ ಧರ್ಮಸ್ಥಳ ಮಂಜುನಾಥೇಶ್ವರ ರೂರಲ್ ಡೆವಲಪ್ಮೆಂಟ್ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಯಾರು? ಮಹೇಶ್ ಮತ್ತು ನೀಲಮ್ಮ. ಇವರಿಬ್ಬರು ಒಬ್ರಿಗೊಬ್ಬರಿಗೆ ಪರಿಚಯ, ಪ್ರೇಮಕ್ಕೆ ತಿರುಗಿ ಈ ಒಂದು ಘಟನೆಗೆ ಕಾರಣ ಆಗಿದೆ. ನೀಲಮ್ಮ ಮತ್ತು ಮಹೇಶ್ ಈ ಧರ್ಮಸ್ಥಳ ಕ್ಷೇತ್ರ ಅಭಿವೃದ್ಧಿ ಸಂಸ್ಥೆಯನ್ನು ಯಲ್ಲಪ್ಪ ಅನ್ನೋನ ಮನೆಯಲ್ಲಿ ಬಾಡಿಗೆಗೆ ನಡೆಸ್ತಾ ಇರ್ತಾರೆ. ಸೊ ಹಾಗಾಗಿ ಯಲ್ಲಪ್ಪನ ಬಗ್ಗೆ ಗೊತ್ತಿರುತ್ತೆ. ಮತ್ತು ಯಲ್ಲಪ್ಪನ ಮೇಲೆ ಈ ಮುಂಚೆ ಪೊಲೀಸರ ಮೇಲೆ ಒಂದು ಅಟ್ಯಾಕ್ ಮಾಡಿರ್ತಕ್ಕಂಥ ಕೇಸ್ ಇರೋದು ಕೂಡ ಅವರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಈ ವ್ಯಕ್ತಿನೇ ಸೂಕ್ತ ಈ ಕೆಲಸಕ್ಕೆ ಅಂತ ಅಂದ್ಕೊಂಡು ಅವರು ಸುಮಾರು 1,50,000 ನಾವು ನಿನಗೆ ಕೊಡ್ತೀವಿ, ಅದನ್ನ ತೆಗೆದುಕೊಂಡು ನನ್ನ ಗಂಡನ್ನ ಕೊಲೆ ಮಾಡಬೇಕು ಅಂತ ಹೇಳಿಬಿಟ್ಟು ಅವನ ಜೊತೆ ಒಂದು ಒಪ್ಪಂದ ಮಾಡ್ಕೊಂಡಿರ್ತಾರೆ. ಆ ಒಪ್ಪಂದದ ಪ್ರಕಾರವಾಗಿ ಒಂದು 70,000 ರೂಪಾಯಿಯನ್ನು ಇವರಿಬ್ಬರು ಸೇರಿ ಆ ಯಲ್ಲಪ್ಪನಿಗೆ ಆಲ್ರೆಡಿ ಕೊಟ್ಟಿರ್ತಾರೆ. 17ನೇ ತಾರೀಕಿಗೆ ಏನು ಸಂಜೆ ರಾತ್ರಿ ಇವನು ಕುಡಿದ್ಬಿಟ್ಟು ಗಲಾಟೆ ಮಾಡ್ಬೇಕಾದ್ರೆ ಮನೆಯಿಂದ ಹೊರಗಡೆ ಹಾಕ್ತಾಳೆ. ಹಾಕಿದ ಮೇಲೆ ಇವಳು ಅವನಿಗೆ ಫೋನ್ ಮಾಡಿ ಹೇಳ್ತಾಳೆ, ಇವತ್ತು ರಾತ್ರಿ ಅವನು ಹೊರಗಡೆ ಮಲಗಿರ್ತಾನೆ, ಇದು ಸರಿಯಾದ ಸಮಯ ಅವನ ಮೇಲೆ ಹಲ್ಲೆ ಮಾಡಲಿಕ್ಕೆ ಅಂತ. ಆ ಪ್ರಕಾರವಾಗಿ ಯಲ್ಲಪ್ಪ ಅವತ್ತು ರಾತ್ರಿ ಬಂದವನೇ ತನ್ನ ಜೊತೆ ಒಂದು ಕೊಡ್ಲಿಯನ್ನು ತೆಗೆದುಕೊಂಡು ಬಂದಿರ್ತಾನೆ. ಆ ಕೊಡ್ಲಿಯಿಂದ ಈ ನಿಂಗಪ್ಪನ ಕತ್ತಿನ ಈ ಕೆಳಭಾಗದಲ್ಲಿ ಒಂದು ದೊಡ್ಡ ಮಾರಣಾಂತಿಕ ಹಲ್ಲೆಯನ್ನು ಮಾಡ್ತಾನೆ. ಆ ಹಲ್ಲೆಯಿಂದ ರಕ್ತಸ್ರಾವವಾಗಿ, ಯಾಕಂದರೆ ಇಲ್ಲಿಂದನೇ ನಮ್ಮ ತಲೆ ದೇಹದ ಮೆದುಳಿನ ಭಾಗಕ್ಕೆ ರಕ್ತ ಸಂಚಾರ ಆಗುವಂಥದ್ದು, ಅದು ಕಟ್ಟಾಗಿ ಅದರಿಂದ ನಿಂಗಪ್ಪ ಅಲ್ಲೇ ಸ್ಥಳದಲ್ಲೇ ಸಾವನ್ನು ಅಪ್ತಾರೆ. ಈ ಒಂದು ಪ್ರಕರಣದಲ್ಲಿ ನಮ್ಮ ನೇಸರ್ಗಿ ಪೊಲೀಸರು, ವಿಶೇಷವಾಗಿ DSP Bailhongal ಮತ್ತು ನೇಸರ್ಗಿ ಇನ್ಸ್ಪೆಕ್ಟರ್ ಆದಂಥ ರಾಘವೇಂದ್ರ ಹವಾಲ್ದಾರ್ ಮತ್ತು ಅವರ ತಂಡದವರು ಬೆಳಗ್ಗೆ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ಸುಮಾರು 8:30ಗೆ, ರಾತ್ರಿ 8:30 ಒಳಗಡೆ 3 ಜನ ಆರೋಪಿಗಳನ್ನ ತಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿ ಒಂದು ತನಿಖೆಯನ್ನು ಒಂದು ಒಳ್ಳೆಯ ಹಂತಕ್ಕೆ ತಂದಿರ್ತಾರೆ. ಅವರಿಗೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಸರ್, ಮರ್ಡರ್ ಆದ ದಿನ ಅವಳು ಅಲ್ಲೇ ಇರ್ತಾಳೆ, ತನಗೇನು ಗೊತ್ತಿಲ್ಲ ಅಂತೇಳಿ ನಾ ಇದು ಮಾಡಿದೆ.
ಹೌದು, ಅವಳು ತನಗೆ ಯಾವುದೇ ವಿಚಾರ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ನಟಿಸ್ತಾ ಇರ್ತಾಳೆ. ಯಾವಾಗ ನಮಗೆ ಮಹೇಶನ್ನ ಕರ್ಕೊಂಬಂದು ವಿಚಾರಣೆ ಮಾಡ್ತೀವೋ ಆವಾಗ ಅವಳ ಪಾತ್ರ ಕ್ಲಿಯರ್ ಆಗುತ್ತೆ. ತದನಂತರ ಅವಳನ್ನ ನಮ್ಮ ವಶಕ್ಕೆ ಪಡೆಸ್ತೀವಿ.
ಸುಪಾರಿ ಎಷ್ಟಕ್ಕೆ ಡೀಲ್ ಆಗಿರ್ತೈತಿ
1.5 ಲಕ್ಷಕ್ಕೆ ಇದು ಡೀಲ್ ಆಗಿರ್ತಕ್ಕಂಥದ್ದು. 70,000 ಆಲ್ರೆಡಿ ಕೊಟ್ಟಿರ್ತಾರೆ. ಈ ವಿಚಾರವಾಗಿ ಇನ್ನು ಮುಂದಿಂದು ತನಿಖೆ ನಡೀತಾ ಇದೆ.
ಅವನು ಬಂದಿರ್ತಾನೆ ಸರ್ ಮರ್ಡರ್.
ಸರಿ, ಸುಪಾರಿ.
ಮರ್ಡರ್ ಮಾಡಕ್ಕೆ ಅವನು ಬಂದಿರ್ತಾನ ಸರ್?
ಪ್ಲ್ಯಾನಿಂಗ್ ಸುಮಾರು 3-4 ತಿಂಗಳಿಗಿಂತ ಮುಂಚೆನೇ ಆಗಿರುತ್ತೆ. ಆ 3-4 ತಿಂಗಳ ಮುಂಚೆಯಿಂದ ಇವರು ಒಂದು ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. 3-4 ತಿಂಗಳ ಮುಂಚೆನೇ 70,000 ರೂಪಾಯಿನ ಕೊಟ್ಟಿರ್ತಾರೆ. ಮತ್ತು ಮರ್ಡರ್ ಆಗೋ ಸಂದರ್ಭದಲ್ಲಿ ಈ ಮಹಿಳೆ ತನ್ನ ಮನೆ ಒಳಗಡೆ ಇರ್ತಾಳೆ. ಮಹೇಶ್ ಆ ಸ್ಥಳದಲ್ಲಿ ಇರೋದಿಲ್ಲ. ಕೇವಲ ಯಲ್ಲಪ್ಪ ಅವ್ನು ಮಾತ್ರ, ದುಡ್ಡು ತಗೊಂಡವ್ನು ಮಾತ್ರ ಬಂದ್ಬಿಟ್ಟು ಅಲ್ಲಿ ಹಲ್ಲೆಯನ್ನು ಮಾಡಿರ್ತಾರೆ.
ಸರಿ, ಯಲ್ಲಪ್ಪ ಅನ್ನೋನು ಅವನು ಮಾಜಿ ಪ್ರಿಯಕರ ಅಂತ ಹೌದಾ ಸರ್?
ನಮಗೆ ಇದು ತನಿಖೆಯಲ್ಲಿ ಇವರ ಈ ವಿಚಾರ ಕಂಡು ಬಂದಿಲ್ಲ.
ಎಲ್ಲಪ್ಪನ ಮೇಲೆ ಯಾವ ಕೇಸ್ ಅದಾವ ಸರ್? ಎಲ್ಲ
ಯಲ್ಲಪ್ಪ ರೌಡಿ ಶೀಟರ್ ಇದ್ದಾನೆ. ಅವನ ಮೇಲೆ ನಾವು ಪ್ರತಿಬಂಧಕ ಕಾನೂನಿನ ಅಡಿಯಲ್ಲಿ ಆಲ್ರೆಡಿ 107 ಇನ್ವೋಕ್ ಮಾಡಿ ಅವನ ಮೇಲೆ ಬಾಂಡ್ ಓವರ್ ಕೂಡ ಮಾಡಿದ್ದೀವಿ. ಸೊ ಹಾಗಾಗಿ ಈಗ ಅವನ ಮೇಲೆ ಬೇರೆ ಬೇರೆ ಪ್ರಕರಣಗಳು ನಡೆಯುತ್ತೆ. ಒಂದು ಪ್ರತಿಬಂಧಕ ಕಾನೂನಿನ ಅಡಿಯಲ್ಲಿ ಅವನು ಬಾಂಡ್ ಓವರ್ ಆಗಿದ್ದ, ಆ ಬಾಂಡನ್ನು ಮುರಿದಿರೋದಕ್ಕೆ ಒಂದು ಪ್ರಕರಣ 116 CrPC ಅಡಿಯಲ್ಲಿ. ಜೊತೆಗೆ ಈಗಾಗಲೇ ಅವನು ಒಂದು 353 IPC ಅಡಿಯಲ್ಲಿ ಅವನ ಮೇಲೆ ಪ್ರಕರಣ ಇತ್ತು. ಆ ಪ್ರಕರಣದಲ್ಲಿ ಅವನು ಬೇಲ್ ಮೇಲೆ ಹೊರಗಡೆ ಬಂದಿದ್ದ. ಈಗಾಗಲೇ ನಾವು ಮಾನ್ಯ ನ್ಯಾಯಾಲಯಕ್ಕೆ ಈ ರೀತಿ ಇವನು ಬೇಲ್ ಕಂಡೀಷನ್, ಸಾಮಾನ್ಯವಾಗಿ ಯಾವುದೇ ಬೇಲನ್ನು ಕೊಡಬೇಕಾದ್ರೆ ಮುಂದೆ ಯಾವುದೇ ಪ್ರಕರಣದಲ್ಲಿ ಭಾಗಿಯಾಗಬಾರ್ದು ಅಂತ ಹೇಳಿ ಒಂದು ಕಂಡೀಷನ್ ಹಾಕಿ ಅವನ್ನ ಬೇಲ್ ಮೇಲೆ ಬಿಟ್ಟಿರ್ತಾರೆ. ಆ ಪ್ರಕರಣ ಕೂಡ ನಾವು ಈಗ ಆ ಪ್ರಕರಣದಲ್ಲಿ ಕೂಡ ನಾವು ಬೇಲ್ ಕ್ಯಾನ್ಸಲೇಷನ್ಗೆ ಮೂವ್ ಮಾಡಿದ್ದೀವಿ. ಮತ್ತು ಈಗಾಗಲೇ ಇವನು ರೌಡಿ ಶೀಟ್ ಇರೋದನ್ನು ಕೂಡ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀವಿ.
ಸರ್, ಗಂಡನಿಗೆ ಈ ವಿಚಾರ ಗೊತ್ತಿತ್ತ ಸರ್? ಅವಳು ಇದನ್ನ ಮಾಡ್ತಾಳೆ
ಸದ್ಯಕ್ಕಿನ ಪ್ರಕಾರ ನಮಗೆ ಆ ವಿಚಾರದಲ್ಲಿ ಸ್ಪಷ್ಟತೆ ಇಲ್ಲ. ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಅಂದ್ರೆ ಅವನು ಗೊತ್ತಾಗಿ ಆಕಿ ಕಿರಿಕಿರಿ ಮಾಡ್ತಾ ಇದ್ದ, ಕಿರುಕುಳ ಕೊಡ್ತಾ ಇದ್ದ.
ಅದೇ ಆ ವಿಚಾರದಲ್ಲಿ ನಮಗೆ ಸ್ಪಷ್ಟತೆ ಇನ್ನೂ ಬರಬೇಕು.
ಅದು ಪ್ರಿಯಕರನ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇದೆ ಸರ್.
ಪ್ರಿಯಕರನ ಡೈರೆಕ್ಟ್ ಇನ್ವಾಲ್ವ್ಮೆಂಟೇ ಇದು. ಅವನು ಆ ಸ್ಥಳದಲ್ಲಿ ಇರದೇ ಇದ್ರೂ ಕೂಡ ಸಂಚು ಏನಿದೆಯಲ್ಲ, ಸಂಚಿನಲ್ಲಿ ಅವನು ಸಂಪೂರ್ಣವಾಗಿ ಭಾಗಿಯಾಗಿದ್ದ. ಮತ್ತು ಇವನ ಕೊಲೆ ಆದರೆ ಬೆನಿಫಿಷರಿ ಯಾರು ಅನ್ನೋಂಥದ್ದು ನೋಡಿದ್ರೆ ಅವನೇ ಮೂಲ ಬೆನಿಫಿಷರಿ ಅನ್ನೋಂಥದ್ದು ಕಂಡುಬರುತ್ತೆ. ಸೊ ಹಾಗಾಗಿ ಪ್ರಿಯಕರ ಮತ್ತು ಹೆಂಡತಿ ಇಬ್ಬರನ್ನು ಕೂಡ ನಾವು ಈ ಸಂಚಿನ ಭಾಗದಲ್ಲಿ ಜೊತೆಗೆ ಕೊಲೆಯ ಆರೋಪದಲ್ಲಿ ನೇರವಾಗಿ ಅವ್ರನ್ನ ಭಾಗಿದಾರನ್ನಾಗಿ ಮಾಡಿ ನಾವು ತನಿಖೆಯನ್ನು ಕೈಗೊಂಡಿದ್ದೀವಿ.
ಅವಳಿಗೆ ಎಷ್ಟು ವಯಸ್ಸು, ಅವನಿಗೆ ಎಷ್ಟು ವಯಸ್ಸು?
ಮಹಿಳೆಗೆ ಸುಮಾರು 37 ವರ್ಷ, ಪ್ರಿಯಕರನಿಗೆ 26 ವರ್ಷ.
ತನಗಿಂತ 11 ವರ್ಷ ಕಡಿಮೆ.
ಮಹಿಳೆಗೆ 38 ವರ್ಷ, ಇವನಿಗೆ 27 ವರ್ಷ.
ಸರ್, ಸತ್ತವ ಏನ್ ಮಾಡ್ತಾರೆ?
ಸತ್ತವನು ಹೊಲ ಮನೆ ಕೆಲಸ ಮಾಡ್ತಾರೆ. Thank you.
ನಿಂಗಪ್ಪನನ್ನ ಕಳೆದ ನವೆಂಬರ್ 17ರಂದು ನಿಂಗಪ್ಪನ ಪತ್ನಿ ನೀಲಮ್ಮ ಯಲ್ಲಪ್ಪ ಕೋನಿನ್ಗೆ ಸುಪಾರಿ ಕೊಟ್ಟು ಪ್ರಿಯಕರ ಮಹೇಶ್ನೊಂದಿಗೆ ಸೇರಿ ನಿಂಗಪ್ಪನನ್ನ ಕೊಲೆ ಮಾಡಿದ ಪ್ರಕರಣವನ್ನ ನೇಸರ್ಗಿಯ ಪೊಲೀಸರು ವೇಗವಾಗಿ ಆರೋಪಿಯನ್ನ ಬಂಧಿಸಿದ್ದಾರೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.